ನಿಮ್ಮ ಭೂಮಿ ಹೆಂಗ ಆಕ್ರಮಣ ಮಾಡ್ತಾರ ಗೊತ್ತಿಲ್ಲ. ಇವತ್ತು ಭಾರತ ದೇಶದಾಗ ಎಷ್ಟು ಭೂಮಿ ಆಕ್ರಮಣ ಮಾಡ್ಯಾರಂದ್ರ ಹೆಚ್ಚು ಕಡಿಮೆ ಒನ್ ಥರ್ಡ್ ಭೂಮಿ ವಕ್ಫದಾರ ಗಪಕ್ ಮಾಡಿರ್ತಾರ. ಭಾರತದಲ್ಲಿರುವಂತಹ ಪೊಲೀಸ್ ಅರ್ಧ ಗಂಟೆ ಮಲ್ಕೊಂಡ್ರೆ ಸಾಕು, ಈ ಭಾರತವನ್ನು ಸುಟ್ಟು ಬಿಡ್ತಾನಂತ. ಅದೇ ನೂರು ಕೋಟಿ ಕರದೆ ನಿಮ್ಮನ್ನು ಸುಡ್ಬೇಕಂತ ಮನಸ್ಸು ಮಾಡ್ರ ನಾಳೆನೆ ಸುಡ್ತಿದ್ವಿ ನಾವು. ಶಾಲ್ಯಾಗ ಹಿಜಾಬ್ ಹಾಕೊಂಡು ಬರಬೇಡ, ಶಾಲ್ಯಾಗ ಹಿಜಾಬ್ ಹಾಕೊಂಡ್ ಬರಬೇಡ ಅಂದ್ರಪ್ಲೆ ನಾವು ನೀವೆಲ್ಲ ಬಾಯಿ ಬಾಯಿ ಅನ್ಕೋತ ಬಂದಿವಿ. ಬಾಯಿ ಬಾಯಿ ಅನ್ಕೋತ ಬಂದು ನಮ್ದು ಏನಾಯ್ತು, ನಮ್ಮ ಜೀವನನ ವ್ಯರ್ಥ ಆಗ್ಯದರಿ. ಯಾಕಂದ್ರ ಅವ್ರ ಏನ್ ಮಾಡ್ರಂದ್ರ ನಮ್ಮ ಸಂಸ್ಕೃತಿಯನ್ನು ಕೆಡ್ಸಾಕೈತ್ರ. ಹಿಜಾಬ್ ಹಾಕೊಂಡ್ ಬರ್ಬೇಡ ಅಂದ್ರ ಅದನ್ನ ಹಾಕೊಂಡ್ ಬರ್ತಾನಂದ್ರ ಹಾಕೊಂಡ್ ಬರಾಕೈತ್ರ. ಆದ್ಮೇಲೆ ಹಿಜಾಬ್ ತೆಗೆದು ಬರ್ರಿ ಅಂತಂದ್ರ ನಿರ್ಣಯ ನಡೀತು. ಅವಾಗ ಅವ್ರು ಟೀಕೆ ಚಾಲು ಮಾಡಿದ್ರ, ನೀವ್ಯಾಕೆ ಕುಂಕುಮ ಹಚ್ಕೋತೀರಿ, ನೀವ್ಯಾಕೆ ಬಳಿ ಹಾಕೋತೀರಿ, ನಿಮ್ಮ ಶಾಲ್ಯಾಗ ಸರಸ್ವತಿ ಫೋಟೋ ಯಾಕ, ನಿಮ್ಮ ಶಾಲ್ಯಾಗ ರಾಮನ ಫೋಟೋ ಯಾಕ, ನೀವ್ಯಾಕೆ ಈ ರೀತಿ ಬದುಕ್ತೀರಿ ಅನ್ನೋ ಮಾತುಗಳನ್ನು ಚರ್ಚೆ ಅದು. ಆದ್ಮೇಲೆ ಇವತ್ತು ಅವ್ರ ಹಂಗ ಸುಮ್ ಕೂತಿಲ್ಲ, ಇನ್ನೂ ಒಂದು ದೊಡ್ಡದಂತ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇದೆಲ್ಲ ನಡೆದು ಸ್ವಲ್ಪ ಅಲ್ಲ, ಇಟ್ಟದಾರು ಹಿಂಗ ನಡೆದತ್ತೆ ನಮ್ದು ಪರಿಸ್ಥಿತಿ. ಎಟ್ಟದಾರ ಬಾಳ ಅಂದ್ರ ಮೂವತ್ ಮೂವತ್ತೈದು ಕೋಟಿದಾರ ಹಿಂಗ ನಡೆದದ. ನೀವೆಲ್ಲ ಅನ್ನಕತ್ತೀರಿ ಬೀರಿನ ಗಡ್ಡೆಯವ್ರ, ನಮ್ಮ ಊರಾಗ ಒಂದು ಇಲ್ಲ. ಯಾವ ಕೋಳೇನು ನೀವೆಲ್ಲ ಆರಾಮದಾರ ತಿಳ್ಕೊಂಡ್ರೆ ಅವ್ ಹೆಂಗ ಬರ್ತಾವ ಗೊತ್ತಿಲ್ಲ, ಹೆಂಗ ಬಂದು ಪ್ರಾರಂಭ ಮಾಡ್ತಾರ ಗೊತ್ತಿಲ್ಲ, ನಿಮ್ಮ ಭೂಮಿ ಹೆಂಗ ಆಕ್ರಮಣ ಮಾಡ್ತಾರ ಗೊತ್ತಿಲ್ಲ. ಇವತ್ತು ಭಾರತ ದೇಶದಾಗ ಎಷ್ಟು ಭೂಮಿ ಆಕ್ರಮಣ ಮಾಡ್ಯಾರಂದ್ರ ಹೆಚ್ಚು ಕಡಿಮೆ ಒನ್ ಥರ್ಡ್ ಭೂಮಿ ವಕ್ಫದಾರ ಗಪಕ್ ಮಾಡಿಬಿಟ್ಟಾರ. ಈ ದೇಶ ಕಂಡ ಅಪರೂಪದ ಯಾರಂದ್ರ ಮೋದಿಜಿ ಅವ್ರಂತಾರ ಹುಟ್ಟ ತಿಳ್ಕೊಂಡ. ನಿನ್ನೆ ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ನಿರ್ಣಯ ಆಯ್ತು, ವಕ್ಫ್ ಆಸ್ತಿ ಎಲ್ಲ ಕಸ್ಕೊಂಡ್ ಬಿಡು ಯಾರು. ಆವತ್ತಿನಿಂದ ಅವ ಯಾವದಲ್ಲ ಹೈದರಾಬಾದ, ಹೈದರಾಬಾದ್ ಯಾವದಲ್ಲ ಅವನು ಮುಕ್ಕಳಿ ಪುಕ್ಕು ಪುಕ್ಕು ಅನ್ನಕೈತಿ ನೋಡು. ನೋಡ್ಬೇಕಾದ್ರೆ ಮಾಧ್ಯಮದಾಗ ಚೀರಾಡಕತ್ತಿದ, ಕೂಗ್ಯಾಡಕತ್ತಿದ, ಅದ ಹಲಕಟ್ ಹೇಳಿಕೆ ಕೊಟ್ಟಿದ್ದ, ಪೊಲೀಸ್ ಇಲಾಖೆ ಕೊಟ್ಟ. ಏನ್ ಹೇಳಿಕೆ ಕೊಟ್ಟ? ಭಾರತದಲ್ಲಿರುವಂತಹ ಪೊಲೀಸ್ ಅರ್ಧ ಗಂಟೆ ಮಲ್ಕೊಂಡ್ರೆ ಸಾಕು, ಈ ಭಾರತವನ್ನು ಸುಟ್ಟು ಬಿಡ್ತಾನಂತ. ಅದೇ ನೂರು ಕೋಟಿ ಕರದೆ ನಿಮ್ಮನ್ನು ಸುಡ್ಬೇಕಂತ ಮನಸ್ಸು ಮಾಡ್ರ ನಾಳೆನೆ ಸುಡ್ತಿದ್ವಿ ನಾವು. ನೀವು ಬದುಕಲೆತ್ತ ಬಿಟ್ಟದ್ವಿ. ಯಾಕ? ರಾಮನ ಆದರ್ಶವನ್ನ ಪಾಲಿಸಿದ್ವಿ ನಾವ. ಅದಕ್ಕೆ ಉಳ್ದಾರೆ ತಿಳ್ಕೋಬೇಕು. ಇವತ್ತು ನಾವ್ ಯಾರೋ ಆ ರೀತಿ ಹೋಗಿಲ್ಲ. ಹೇಳೇನಿಲ್ಲ ವಯಸ್ಸಿ ಮಾಧ್ಯಮದವ್ರು ವಿಚಾರ ಮಾಡ್ಬೇಕು, ನಾವೆಲ್ಲ ವಿಚಾರ ಮಾಡ್ಬೇಕು. ಇಂಥ ಒಂದ್ ಹೇಳಿಕೆ ಕೊಟ್ಟಾಗ ದೇಶದಲ್ಲಿರುವಂತ ಪೊಲೀಸ್ ಇಲಾಖೆ ಏನಾಗಾಯ್ತು? ಅದೇ ಇಲ್ಲೇ ಹುಬ್ಳಿ ಅಟ್ಯಾಕ್ ಆಯ್ತು, ಕೆಜೆಹಳ್ಳಿ ಡಿಜೆಹಳ್ಳಿ ಅಟ್ಯಾಕ್ ಆಯ್ತು. ಹುಬ್ಳಿ ಪೊಲೀಸರ ಗಾಡಿ ಮೇಲೆ ದಂಧೆ ಮಾಡಿದ್ರು, ಕಲ್ಲು ಹೋಗಿದ್ರು. ಅದೇ ನಮ್ಮ ದೇಶದಾಗ ಈ ರೀತಿ ಪೊಲೀಸರು ಪಾಪ ಅವ್ ಕೈಯಾಗ ಬಡಿದಾವ ಪಾಪ. ನೀವೊಂದ್ಸಲ ಪ್ರಯಾಗರಾಜಕ್ಕೆ ಹೋಗಿ ಬರ್ರಿ. ನಾನು ಒಂದು ತಿಂಗಳು ಅಲ್ಲೇದೇನೆ, ಕುಂಭಮೇಳದಾಗ ಒಂದು ತಿಂಗಳದನ್ನ ಇಪ್ಪತ್ತ್ ಮೂರು ಸೆಕ್ಟರ್ ಪ್ರತಿನಿತ್ಯ ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ತಿರುಗಾಡ್ತೀನಿ. ಅಲ್ಲೇ ಮುಖ್ಯಮಂತ್ರಿ ಇದಾನ ನೋಡ್ರಿ, ನಮ್ಮ ಕಂಪನಿ ಅದ. ನಮ್ಮ ಕಂಪನಿ ಕೈಯಾಗ ಸರ್ ಅಧಿಕಾರ ಕೊಟ್ರ, ಅದ್ರಾಗ ನನ್ನ ಕೈಯಾಗ ಕೊಟ್ರ ಅದು ಬ್ಯಾಳ ಬಾಳ ಸುದ್ದಿ ಅದ.
ಭಾರತ್ ಮಾತಾ ಕಿ.
ಬೇರೆ ಐತ. ಯಾಕ ಅಲ್ಲಿ ಏನು ಯೋಗಿದಂಗ ಅವತ್ ಪ್ರಯಾಗರಾಜದಾಗ ಹೇಳಿಕೆ ಕೊಟ್ಟ, ಒಂದು ಗುಂಡು ಟೋಪಿಗೆ ಒಳಗ ಬಂದ್ರ ಮುಂದಿಂದು.